ಹಾಯ್ ಹಲೋ ಫ್ರೆಂಡ್ಸ್, ಮತ್ತೆ ಬಂದೆ ನೋಡ್ರಿಪ್ಪ ನಿಮ್ಮನ್ನ ನಗ್ಸಾಕ. ಹ್ಞೂ, ನಮ್ಮ ವಿಡಿಯೋ ನೋಡಿ ನೀವು ನಗಾಕತ್ತೀರಿ ಹೌದಿಲ್ಲ? ಅದನ್ನ ನಾವು ತಿಳ್ಕೊಬೇಕಂತಂದ್ರೆ ನಮ್ಮ ವಿಡಿಯೋಕ ನೀವು ಲೈಕ್ ಮಾಡ್ರಿ. ಹಾ, ನೀವು ನಕ್ರಷ್ಟ ಅನ್ರಿ, ಆ ನಗುವನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹಾ, ಇನ್ನೂ ನಗ್ತಾ ಇರ್ಬೇಕಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ಬರ್ರಿ, ನಗೋನ್ ಬರ್ರಿ, ಹಂಗ ನಗ್ತಾ ಇರೋನ್ ಬರ್ರಿ. ಏ ಗೌರಿ, ಬಂದ್ರ ಬೀಗ್ರು, ಅಳ ಅಳ ಜೋರಿಂಗಳು. ನೀ ಅಳದ್ ನೋಡಿದ್ರ ಅತ್ತಿ ಮ್ಯಾಲೆ ಎಷ್ಟರ ಜೀವದಾಳ ಅಂತ ಹೇಳಿ ಗೊತ್ತಾಗ್ಬೇಕು ಅವ್ರಿಗೆ. ಅಳ ಅಳ ಜೋರಿಂಗಳು.
ಅಯ್ಯ ಎತ್ತಿ, ಇದ್ದಾಗೂ ಬೆಲ್ದಂಗಿದ್ದಿ, ಹೋದಾಗೂ ಬೆಲ್ದಂಗದಿಯಲ್ಲ ಎತ್ತಿ. ನೋಡು ನೋಣ, ಹರ್ಯಾರ್ ಬಂದು ನಿನ್ ತೊಡಿ ಮ್ಯಾಲೆ, ಕೈ ಮೇಲೆ, ಮೂಗಿನ ಮೇಲೆ, ತಲೆ ಮೇಲೆ ಎಲ್ಲ ಕಡೆನೂ ಕುದ್ರಾಕತ್ಯಾವು. ಎಷ್ಟರ ಬೆಲ್ಲಿದ್ದಂಗಿದ್ದೆ ಎತ್ತಿ ನೀನು. ಒಬ್ಬರಿಗೂ ಸರದ ನಿಲ್ಲು ಅಂತ ಹೇಳ್ದಕ್ಕೆಲ್ಲ ಸಸ್ತರ್ನ ಹೆಂಗ ನಡ್ಸ್ಕೋಬೇಕು ಅಂತ ಹೇಳಿದ್ರ ನಿನ್ನ ನೋಡಿ ಕಲ್ಕೊಳಂಗ ಸಸ್ತರ್ ನಡ್ಸ್ಕೊಳ್ಳೋದು ಮಾಡ್ತಿದ್ದೆ ಎತ್ತಿ. ಎತ್ತಿ ಏಳ ಎತ್ತಿ, ನಿನ್ ಮಾತಾಡ್ಸಾಕ parakka ದೂರ ದೂರಿಂದ ಬಂದಾಳ ನೋಡ ಎತ್ತಿ, ಏಳ ಎತ್ತಿ.
ಅಯ್ಯ ಎತ್ತಿ, ಮನ್ಯಾಗ ಏನಾರ ಕಾರ್ಯ ಕಟನ ಇತ್ತು ಅಂತಂದ್ರ ಪಾರವ್ವ ಫೋನ್ ಹಚ್ಚು, ಮಲ್ಲವ್ವ ಬಾ ಅಂತ ಹೇಳು, ಹಂಗ ಬರುವಾಗ ಪಾತಿಮಕ್ಕನು ಕರ್ಕಂಬ ಅಂತ ಹೇಳ್ತಿದ್ದೆಲ್ಲ ಎತ್ತಿ. ನೋಡ ಎತ್ತಿ, ನಿನ್ ನೋಡಾಕ ಮಲ್ಲವ್ವ ಪಾರವ್ವ ಪಾತಿಮಕ್ಕ ಬಂದಾರ. ಏಳ ಎತ್ತಿ, ಕರ್ರಿ ಕರ್ರಿ ಅಂತ ಕರೆಸ್ಕಂತಿದ್ದಿ, ಈಗ ಅವ್ರ ಬಂದಾರ, ನಿನ್ನ ಹತ್ರಕ್ಕ ಇನ್ನೂ ಕರೆಸ್ಕವಲ್ಲಲ್ಲ ಎತ್ತಿ. ಅಯ್ಯ, ಇದ್ರ ಬಾಯಿ ಸೇರ್ಲಿ. ಅಲ್ಲ, ನಾವು ನೋಡಿದ್ರ ಕೊನೆ ಸಾರಿಗೆ ಆ ಮುದುಕಿ ಮುಖ ನೋಡ್ಕೊಂಡು ಒಂದು ಸೆಲ್ಫಿ ಹೊಡ್ಕೊಂಡು ಹೋದ್ರಾತು ಅಂತ ಹೇಳಿ ನಾ ಬಂದ್ರ ಇದ್ರ ಸೊಸಿ ಏನ ಯವ್ವ ನಿನ್ನ ಹತ್ರಕ್ಕ ಕರೆಸ್ಕ ಅಂತ ಹೇಳಿ ಹಿಂಗ ಅನ್ನಕತ್ತೈತಿ. ಅಪಶಕನದ ಮುಂಡೆದು. ಛೀ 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 ಛೀ, ಯವ್ವ, ಹೋತ್ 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 ಹೋತು, ನಂದರ ಆಯುಸ್ಸು ಜಗ್ಗ ಗಟ್ಟೈತಿ. ನಾವಲ್ಲೇ ಇಲ್ಲಿ ಬಂದು ಇದ್ರ ಬಾಯಾಗ ಸಿಕ್ಕಾಕಣ್ಯವ ಯವ್ವ. ಹೋಲ್ ಬಿಡು, ಬಂದ ಬಿಟ್ಟನಿ ಅನ್ನಾಕರ ಏನೈತಿ, ಪಟ್ಟನ ಒಂದು ಸೆಲ್ಫಿ ಹೊಡ್ಕೊಂಡ ಇಲ್ಲಿಂದ ಜಾಗ ಖಾಲಿ ಮಾಡಿಬಿಡೋನು. ಅಲ್ಲ ಗೌರಕ್ಕ, ಗಂಗಕ್ಕ, ಏನಾಗಿತ್ತು ನಿಮ್ಮತ್ತಿಗೆ? ಗುಣ್ಕಲ್ಲಿದ್ದಂಗ ಗಟ್ಟಾಗಿದ್ಲವ. ಒಮ್ಮಿಂದ ಮಕ್ಳೇ ನೀವು ಫೋನ್ ಮಾಡಿ ಹಿಂಗಾಗೈತಿ ಅಂದ ತಕ್ಷಣ ನನಗೂ ಜೀವದಾಗ ಜೀವನ ನಿಲ್ಲಿಲ್ಲ ನೋಡ. ನಿಮ್ಮತ್ತಿ ಯಾ ಕಾರ್ಯ ಕಟನ ನಮ್ಮನ್ ಬಿಟ್ಟು ಒಟ್ಟ ಮಾಡ್ತಿರ್ಲಿಲ್ಲ. ಕರೆಸಿ ನಾವು ವಾಪಸ್ ಊರಿಗೆ ಹೋಗೋ ಮುಂದೆ ತವ್ರ ಮನಿಂದ ಉಡಕ್ಕಿ ಹಾಕ್ತಾರಲ್ಲ, ಹಂಗೆ ಉಡಕ್ಕಿ ಹಾಕಿ ಸೀರೆ ಉಡಿಸಿ ಕಳಿಸ್ತಿದ್ಲವ ಯವ್ವ. ಏನು ಮಾಡೋದು, ಹಣೆ ಬರ್ದಾಗ ಪಡ್ಕೊಂಬಂದಿದ್ದು ಇಷ್ಟ ಅಂತ ಕಾಣಿಸ್ತತಿ. ನಮ್ಮನ್ನೆಲ್ಲ ಬಿಟ್ಟು ಹೋಗೇ ಬಿಟ್ಲು ನೋಡು. ಅಲ್ಲ, ಅಷ್ಟಕ್ಕೂ ಗಟ್ಟಿದ್ದಂತ ಮುದುಕಿಗೆ ಒಮ್ಮಂದ ಮುಕ್ಲೆ ಏನಾತ ಗೌರಕ್ಕ?
ಅಯ್ಯ ಮಲ್ಲಕ್ಕ, ಅದನ್ನೇನು ಹೇಳುವ ಯವ್ವ. ಮೊನ್ನೆ ರಾತ್ರಿ ನಮ್ಮ ಅತ್ತಿ ಒಂದೀಟ ಮಂಡಿನೂ ಯಾಕತ್ತೈತಿ, ಎಣ್ಣೆ ಹಚ್ಚು ಅಂತಂದ್ಲು. ನನಗೋ ಜೀವನ ತಡಿಲಿಲ್ಲವ ಯವ್ವ. ಬೆಳಿಗ್ಗೆ ಎದ್ದಕಿನೋ ಡಾಕ್ಟರ್ ಕಡೆ ಕರ್ಕೊಂಡು ಹೋದೆ. ಹಾ, ಡಾಕ್ಟರ್ ಬದ್ಮಾಸು ನಮ್ಮ ಅತ್ತಿಗೆ BP sugar ಕುಡಿತಿ ಅಂತ ಹೇಳ್ಬಿಡ್ಬೇಕು. ಇಷ್ಟು ಹೇಳಿದ್ದ ಖರೆ ನೋಡ ಮಲ್ಲಕ್ಕ, ನಿಂಗೆ ಹೇಳ್ತೇನೆ.
ಅಲ್ಲ ಗೌರಕ್ಕ, BP sugar ಐತಿ ಅಂತ ಡಾಕ್ಟರ್ ಹೇಳಿದ ತಕ್ಷಣ ಏನೋ ನಿಮ್ಮ ಅತ್ತಿಗೆ ಹಾರ್ಟ್ ಆಗೇ ಬಿಡುತ್ತೆ.
ಅಯ್ಯ ಮಲ್ಲಕ್ಕ, ಮುಂದೆ ಹೇಳೋದರ ಕೇಳ ಯವ್ವ. ಆ ಡಾಕ್ಟರು ಯಾವ ಹೊತ್ತನ್ಯಾಗ ನಮ್ಮ ಅತ್ತಿಗೆ BP sugar ಐತಿ, ನೀವು ಬೆಳಿಗ್ಗೆ ಸಂಜೆಕ ವಾಕಿಂಗ ಮಾಡ್ರಿ ಅಮ್ಮಾರ, ಒಂದ್ ಸ್ವಲ್ಪ ಅಡ್ಡಾಡಿದ್ರ ಓಡಾಡಿದ್ರ ಮಂಡಿ ನೋವು ಕಡಿಮೆ ಆಕತಿ, BP sugar ಕಡಿಮೆ ಆಕವು, ಮತ್ತು ನಾ ಕೊಟ್ಟಿದ್ದ ಗುಳಿಗಿನೂ ಕರೆಕ್ಟ್ ಆಯ್ತು ತಗೋರಿ ಅಂತ ಇಷ್ಟು ಹೇಳಿದ್ ನೋಡುವ. ಅಲ್ರಿ ನೋಡ್ರಿ, ಅವಾಗ ನಮ್ಮ ಅಮ್ಮಗಳ ಕಾಲ್ದಾಗ ಅತ್ತಿಗಳು ಭಾಳ ಗಟ್ಟಿಮುಟ್ಟಿರೋರು. 90-100 ವರ್ಷ ವಯಸ್ಸಾಗೈತಿ ಅಂತಂದ್ರು ಮನ್ಯಾಗ ಮಜ್ಜಿಗೆ ಕಡದು ಬೆಣ್ಣಿ ಅವರ ಮಾರಿ ರೊಕ್ಕ ಅವ್ರ ಬಸ್ತಿನ್ಯಾಗ ಇಟ್ಕೊಂತಿದ್ರು. ಎಲ್ಲ ಮನಿ ಹಿಡಿತ ಅವ್ರ ಕೈಯಾಗನ ಇರ್ತಿತ್ತು. ಇಷ್ಟಾದ್ರೂ ಅವ್ರಿಗೆ ಏನು ಒಂದು ಜಡ್ಡು ಜಾಪತ್ರಿ ಬರ್ತಿದ್ದಿಲ್ಲ. ಈಗಿನ ಸಸ್ತ್ಯರು ಎಲ್ಲೇಯವ್ವ, ಮನ್ಯಾಗ ಒಂದು ರೊಟ್ಟಿ ಕುಚ್ಚ ಹಾಕಾಕ ವಜ್ಜಾಗಿ ಅಂಗಡಿಲಿಂದ ತರಿಸಿ ತಿಂತಾವು. ಅದು ಈಗ ಬಂದಾವಲ್ಲ ಅಂತಿಂತ ರೈಸ್, ಫ್ರೈಡ್ ರೈಸ್ ಅಂತ, ಟೊಮ್ಯಾಟೊ ರೈಸ್ ಅಂತ, ಆ ಬಾತ್ ಅಂತ ಈ ಬಾತ್ ಅಂತ ಹೇಳಿ ಬರೀ ಬಾತ್ ಮಾಡದಾತಿವ್ಕ. ಹಿಂಗಾಗಿ ಈಗಿನ ಅತ್ತಿಗಳಿಗೆ ಆಯುಸ್ಸ ಕಡಿಮೆ ಆಗೈತಿ. ಅಲ್ಲ ಗೌರಕ್ಕ, ಮತ್ತು ಡಾಕ್ಟರು ಗುಳಿಗೆ ತಗೊಂಡು ವಾಕಿಂಗ್ ಮಾಡ್ರಿ ಅಂತ ಅಂದ್ಮೇಲೆ ನಿಮ್ಮತ್ತಿ ಅದನ್ನ ಮಾಡಿದ್ರ ಮತ್ತೆ ಆರಾಮ ಆಗ್ಬೇಕಲ್ಲ, ಯಾಕೆ ಸತ್ತು ಹೋದ್ಲ ಇವ? ಅಯ್ಯೋ parakka, ನಿಮಗೆ ಹೇಳ್ತೇನ್ರಿ ನಾನು. ಡಾಕ್ಟರ್ ಕೊಟ್ಟಿದ್ದ ಗುಳಿಗೆ ತಗೊಂಡು ಮಂಡಿಗೆ ಎಣ್ಣೆ ಹಚ್ಕೊಂಡು ಬೆಳಿಗ್ಗೆ ಸಂಜಿಕ ಬೆಳಿಗ್ಗೆ ಸಂಜಿಕ ಬೆಳಿಗ್ಗೆ ಸಂಜಿಕ ಹಿತ್ತಲಾಗ ವಾಕಿಂಗ್ ಮಾಡಕತ್ತಿದ್ರಿ ಮುದುಕಿ. ಎಂತ ಚಂದ ನಮ್ಮ ಹಿತ್ತಲಾಗ ಐತಲ್ರಿ ಹಾಳ್ ಬಾವಿ, ಹಾಳ್ ಬಾವಿ ಒಳಗ ದಪ್ಪಂತ ಬಿದ್ದು ಸತ್ತು ಹೋಗ್ಬಿಟ್ಟಾಳ ನೋಡ್ರಿ. ಅಲ್ಲ ಗಂಗಕ್ಕ, ನಮ್ಮತ್ತಿಗೂ BP sugar ಐತಿ, ನಮ್ಮತ್ತಿಗೂ ಮಂಡಿ ನೋವು ಐತಿ. ನಮ್ಮೂರ್ ಡಾಕ್ಟರು ಆಕೆಗೆ BP sugar ಗುಳಿಗೆ ಕೊಟ್ಟಾನ, ಮಂಡಿ ಹಚ್ಚಗಳಕ ಎಣ್ಣೆ ಕೊಟ್ಟಾನ, ಹಿತ್ತಲಾಗ ವಾಕಿಂಗ್ ಮಾಡಾಕು ಹೇಳ್ಯಾನ. ನಮ್ಮತ್ತಿನೂ ಬೆಳಿಗ್ಗೆ ಸಂಜಿಕ ಬೆಳಿಗ್ಗೆ ಸಂಜಿಕ ಬೆಳಿಗ್ಗೆ ಸಂಜಿಕ ವಾಕಿಂಗ್ ಮಾಡ್ತಾಳ. ಆದ್ರ ಹಾಳ್ ಬಾವ್ಯಾಗ ನಮ್ಮತ್ತಿ ಬೆಳ್ಳವಲ್ ನೋಡ, ಏನ್ ಮಾಡೋದು? ಅಯ್ಯೋ ಮಲ್ಲಕ್ಕ, ಅದಕ್ಕ ಒಂಚೂರು ನಮ್ಮ ಪ್ರಯತ್ನನೂ ಬೇಕ ಯವ್ವ. ಈ ವಿಡಿಯೋ ಒಳಗೆ ಬರುವಂತಹ ಕತೆ ಆಗಲಿ ಅಥವಾ ಪಾತ್ರ ಆಗಲಿ ಯಾವುದೇ ವ್ಯಕ್ತಿ ಅಥವಾ ಜೀವನಕ್ಕೆ ಸಂಬಂಧಿಸಿದ್ದಲ್ಲ. ಈ ವಿಡಿಯೋ ಕೇವಲ ಕಾಲ್ಪನಿಕ, ಅದು ನಿಮ್ಮ ನಗುವಿಗೋಸ್ಕರ. ಮತ್ತೆ ತಡ, ಸಬ್ಸ್ಕ್ರೈಬ್ ಮಾಡ್ರಿ, ನಗ್ತಾ ಇರ್ರಿ.